Hello friends, welcome to SmileTalk Paramedical channel. Friends, ಈ ವಿಡಿಯೋದಲ್ಲಿ BSc nursing complete ಆಗಿರುವಂಥ ಅಭ್ಯರ್ಥಿಗಳು ಏನಾದರೂ ಜಾಬ್ಗಳನ್ನು ಸರ್ಚ್ ಮಾಡ್ತಾ ಇದ್ದರೆ, ಅದು ಸ್ಪೆಷಲಿ ಗೌರ್ಮೆಂಟ್ ಅಂಡರಲ್ಲಿ ಜಾಬ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದರೆ, ಸೊ ಅಂಥ ಅಭ್ಯರ್ಥಿಗಳಿಗೆ ಶ್ರೀ ಜಯದೇವ ಹೃದ್ರೋಗ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ, ಜಯದೇವ Institute of Cardiovascular Science Research, Bengaluru ಇವರ ವತಿಯಿಂದ 2ನೇ ತಾರೀಕಿಗೆ ಒಂದು ಆದೇಶ ಬಂದಿದೆ. ಇದು ಪತ್ರಿಕಾ ಪ್ರಕಟಣೆಯಲ್ಲಿ ಬಂದಿರುವಂಥ ಆದೇಶ. ಇದು ನ್ಯೂಸ್ ಪೇಪರಲ್ಲೇ ಬಂದಿರುವಂಥದ್ದು. ಇವರೇನು ಹೊರಡಿಸಿದ್ದಾರೆ ನೋಟಿಫಿಕೇಶನ್ ಅಂತಂದರೆ, ಸೊ ನಾವು ನಮ್ಮ ಒಂದು ಶ್ರೀ ಜಯದೇವ Institute of Cardiovascular Science and Research, Bengaluru, ಇಲ್ಲಿ ನಾವೇನು ಮಾಡ್ತಿದ್ವಿ ಅಂದರೆ, ಕಾಂಟ್ರಾಕ್ಟ್ ಬೇಸಸ್ ಮೇಲೆ ಸ್ಟಾಫ್ ನರ್ಸ್ ಹುದ್ದೆಗಳನ್ನು ಭರ್ತಿ ಮಾಡ್ಕೊತಾ ಇದ್ದೀವಿ. ಎಲಿಜಿಬಲ್ ಅಭ್ಯರ್ಥಿಗಳು, ಎಲಿಜಿಬಲ್ ಕ್ಯಾಂಡಿಡೇಟ್ಗಳು ಏನು ಮಾಡ್ಬೋದು ಅಂದರೆ, ಈ ಒಂದು ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಏನಿದೆ ಇಲ್ಲಿ ಅಂತಂದರೆ, ಅರ್ಜಿ ಪೋಸ್ಟ್ ಏನು ಕೊಟ್ಟಿದ್ದಾರೆ ಅಂತಂದರೆ, Staff Nurse with a BSc nursing ಆಗಿರಬೇಕು. ಓಕೆ, ಆಮೇಲೆ ಸ್ಯಾಲ್ರಿ ನೋಡಿರಿ, ₹22,000 ಸ್ಯಾಲ್ರಿ ಇದೆ. ನಂಬರ್ ಆಫ್ ಪೋಸ್ಟ್ಗಳು 25 ಪೋಸ್ಟ್ಗಳಿದ್ದಾವೆ. ಸೊ ಇಲ್ಲಿ ಕೆಟಗರಿ ಒನ್ಗೆ ಒಂದಿದೆ, ಟು ಎಗೆ ನಾಲ್ಕಿದ್ದಾವೆ, ಟು ಬಿಗೆ ಒಂದು, ತ್ರೀ ಎಗೆ ಒಂದು, ತ್ರೀ ಬಿಗೆ ಎರಡು, ಎಸ್ ಸಿಗೆ ನಾಲ್ಕು, ಎಸ್ ಟಿಗೆ ಒಂದು, GM ಅಲ್ಲಿ 11 ಇದ್ದಾವೆ. ಈ GM ಇದಾವಲ್ರಿ, ಈ OBC ಕಾಟ್ನವರು GMಇಗೆ ಪ್ರಯತ್ನ ಮಾಡ್ಬೋದು. ಏಜ್ ಲಿಮಿಟ್ ಕೊಟ್ಟಿದ್ದಾರೆ ಇಲ್ಲಿ. SC, ST category ಒಂದವ್ರಿಗೆ 45 ವರ್ಷ ಮ್ಯಾಕ್ಸಿಮಮ್, GNM GM ಅಭ್ಯರ್ಥಿಗಳಿಗೆ 40, ಆಮೇಲೆ OBCದವರಿಗೆ 43 ವಯಸ್ಸು ಮ್ಯಾಕ್ಸಿಮಮ್ ಕೊಟ್ಟಿದ್ದಾರೆ. ಏನು ಕ್ರೈಟೀರಿಯಾ ಇರಬೇಕು, ಕ್ವಾಲಿಫಿಕೇಷನ್ ಏನಿರಬೇಕಂದ್ರೆ ಇಲ್ಲಿ, ಸೊ ಕ್ರೈಟೀರಿಯಾ ನೋಡ್ತಾ ಇದ್ದೀರಿ ನೀವು. The degree ಏನು BSc nursing ಆಗಿರಬೇಕು, ಡಿಗ್ರಿ BSc nursing ಆಗಿರಬೇಕು. ಆಮೇಲೆ ಕ್ಯಾಂಡಿಡೇಟ್ಗಳು ಬರಬೇಕಾದ್ರೆ application, submit application along with SSLC, PUC and nursing marks cards, all year marks, nursing marks card ಮತ್ತು ರಿಜಿಸ್ಟ್ರೇಷನ್ ಆಗಿರಬೇಕು. BSc nursing registration ಆಗಿರಬೇಕು ಮತ್ತು BSc nursing ಎಲ್ಲ ಡಾಕ್ಯುಮೆಂಟ್ಗಳನ್ನು ಅಟೆಸ್ಟೆಡ್ ಮಾಡಿಸಿರಬೇಕು. ಒಂದು ಸೆಟ್ ಜೆರಾಕ್ಸ್ ಕಾಪಿ ಅಟೆಸ್ಟೇಷನ್ ಮಾಡಿಸಿರಬೇಕು. ಆಮೇಲೆ ಅದ್ರ ಜೊತೆಗೆ ಇಲ್ಲಿ ಫೀಸ್ ಪೇಮೆಂಟ್ ಮಾಡಬೇಕು. ನೋಡಿರಿ, OBC ವಿದ್ಯಾರ್ಥಿಗಳಿಗೆ ₹2,000 ಫೀಸ್ ಇದೆ. SC STದವರಿಗೆ ₹1,000 ಫೀಸನ್ನು ನೀವು ಇಲ್ಲಿ ಪೇ ಮಾಡಬೇಕಾಗತ್ತೆ. ಅಂದರೆ ಪೋಸ್ಟಲ್ ಇಲ್ಲಿ ಪೇಮೆಂಟ್ ನೋಡಿರಿ, ಹೆಂಗೆ ಪೇ ಮಾಡಬೇಕಂತಂದರೆ, ಇಂಡಿಯನ್ ಪೋಸ್ಟಲ್ ಆರ್ಡರ್ ಅಥವಾ demand draft favoured by the Director of Shri Jayadeva Institute of Cardiovascular Science Research, Bengaluru ಇವರ ಹೆಸರಿನಲ್ಲಿ ನೀವು ಒಂದು ಡಿಮಾಂಡ್ ಡ್ರಾಫ್ಟನ್ನು ಮಾಡ್ಕೋಬೇಕಾಗತ್ತೆ. ಈ ಡಿಮಾಂಡ್ ಡ್ರಾಫ್ಟ್, ಈ ಒಂದು ಇನ್ಸ್ಟಿಟ್ಯೂಟ್ ಹೆಸರಲ್ಲಿ ಡಿಮಾಂಡ್ ಡ್ರಾಫ್ಟ್ ಅಥವಾ ಇಂಡಿಯನ್ ಪೋಸ್ಟಲ್ ಆರ್ಡರ್ ಮಾಡಿಕೊಂಡು, ಅಂದರೆ ಈ ₹2,000 ಅಥವಾ ₹1,000 ಪೋಸ್ಟಲ್ ಆರ್ಡರ್ ಮಾಡಿಕೊಂಡು ನೀವು ಅದನ್ನು ತೊಗೊಂಡು ಹೋಗಬೇಕಾಗತ್ತೆ. ಇದು ರೀಫಂಡೇಬಲ್ ಆಗುವುದಿಲ್ಲ, ನಿಮಗೆ ರಿಟರ್ನ್ ಆಗೋದಿಲ್ಲ. ಇದು ಅಪ್ಲಿಕೇಶನ್ ಫೀಸ್ ಅಂತ ತೊಗೊತಾ ಇದ್ದಾರೆ. ಆಮೇಲೆ ಅದರ ಜೊತೆಗೆ ಕ್ಯಾಂಡಿಡೇಟ್ಗಳು ರಿಸರ್ವೇಷನ್ ಸರ್ಟಿಫಿಕೇಟನ್ನು ಅಟ್ಯಾಚ್ ಮಾಡಬೇಕು. ಎಲ್ಲನೂ ಕೂಡ ಏನು ಮಾಡಬೇಕಂತಂದ್ರೆ ಇಲ್ಲಿ ಅಪ್ಲಿಕೇಶನನ್ನು. ಸೊ ಇಲ್ಲಿ ಅಪ್ಲಿಕೇಶನನ್ನು ನೀವು ಏನು ಮಾಡಬೇಕಂತಂದರೆ, ಈ ಒಂದು ಫಾರ್ಮೆಟ್ಲಿ ಕೊಟ್ಟಿದ್ದಾರೆ ನೋಡಿ. ಯಾವುದಂತಂದರೆ, ಅಪ್ಲಿಕೇಶನ್ ಫಾರ್ಮೆಟ್ ವೆಬ್ಸೈಟಲ್ಲಿ ತೊಗೊಂಡು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಡಾಕ್ಯುಮೆಂಟ್ಗಳನ್ನು ಏನು ಮಾಡಬೇಕಿಲ್ಲ, ಅಟ್ಯಾಚ್ಮೆಂಟ್ ಮಾಡಿಕೊಂಡು ರಿಜಿಸ್ಟರ್ ಪೋಸ್ಟ್ ಅಥವಾ ಬೈ ಹ್ಯಾಂಡ್ ಎರಡರಲ್ಲಿ ಒಂದು ನೀವು ಹೋಗಿ ಕೊಟ್ಟು ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ಲಿ ಕಳಿಸ್ಬೇಕಂತಂದರೆ, Director, Administrative Office, first floor, SGICR Main Branch, okay, Bannerghatta, Jayanagar 9th Block, Bengaluru. ಈ ಒಂದು ಅಡ್ರೆಸ್ಸಿಗೆ, ಇಲ್ಲಿ ನಾನು ನೋಟ್ ಮಾಡ್ಕೊಳ್ರಿ, ಈ ಒಂದು ಅಡ್ರೆಸ್ಸಿಗೆ ನೀವು ಕಳಿಸ್ಬೇಕು. ಅದು ಯಾವಾಗ ಅಂತಂದರೆ, 10ರಿಂದ 5 ಗಂಟೆ ಒಳಗಡೆ ಹೋಗಿ ಕೊಟ್ಟು ಬರ್ಬೋದು ಅಥವಾ ನೀವು ಅದನ್ನು ಪೋಸ್ಟ್ ಕೂಡ ಮಾಡ್ಕೋಬೋದು. ಸೊ ಇದಕ್ಕೆ ಕೊನೆಯ ದಿನಾಂಕ ಯಾವಾಗಿದೆ ಅಂತಂದರೆ, 20ನೇ ತಾರೀಕು, 20-8-2025, ಅದರ ಒಳಗಡೆ ಸಬ್ಮಿಟ್ ಮಾಡಬೇಕು. ಲಾಸ್ಟ್ ಡೇಟ್ 20ನೇ ತಾರೀಕಿದೆ. ಓಕೆ, ಇಲ್ಲಿ ಏನು ಹೆಂಗೆ ಸೆಲೆಕ್ಷನ್ ಮಾಡ್ಕೊತಾರೆ ಅಂದರೆ, ಇದು ಮೆರಿಟ್ ಕಮ್ ರೋಸ್ಟರ್, ಅಂದರೆ ನಿಮ್ಮ ಕಾಸ್ಟು ಮತ್ತು ಪ್ಲಸ್ ನಿಮ್ಮ ಪರ್ಸೆಂಟೇಜ್, ಇದರ ಬೇಸಿಸ್ ಮೇಲೆ ಸೆಲೆಕ್ಷನ್ ಮಾಡ್ಕೊತಾರೆ. ಓಕೆ, ಆಮೇಲೆ ಅದನ್ನು ಸೆಲೆಕ್ಷನ್ ಆಗಿರೋದನ್ನು ಪಬ್ಲಿಷ್ ಮಾಡ್ತಾರೆ. ಎಲ್ಲಿಪ್ಪ ಅಂದರೆ, ಜಯದೇವ ಇನ್ಸ್ಟಿಟ್ಯೂಟ್ ವೆಬ್ಸೈಟ್ ಒಳಗಡೆ ಪಬ್ಲಿಷ್ ಮಾಡ್ತಾರೆ. ಎಲ್ಲನೂ ಕೂಡ ಕಾಸ್ಟ್ ಮತ್ತು ಪರ್ಸೆಂಟೇಜ್ ಬೇಸ್ ಮೇಲೆ ಇರುತ್ತೆ. ಓಕೆ, ಆಮೇಲೆ ಸ್ಪೆಷಲಿ ಓನ್ಲಿ ಬೆಂಗಳೂರು ಬ್ರ್ಯಾಂಚಿಗೆ ಮಾತ್ರ ಸೆಲೆಕ್ಷನ್ ಮಾಡ್ಕೊತಾ ಇದ್ದಾರೆ. ಬೆಂಗಳೂರು ಬ್ರ್ಯಾಂಚಿಗೆ ಮಾತ್ರ ಇದನ್ನು ಸೆಲೆಕ್ಷನ್ ಮಾಡ್ಕೊತಾ ಇದ್ದಾರೆ, ನೆನಪಿರಲಿ. ಓಕೆ, ಆಮೇಲೆ ವೆಬ್ಸೈಟ್ ಕೂಡ ತೋರಿಸ್ಬಿಡ್ತೇನೆ ನಿಮಗೆ. ಸೊ ಇದು ವೆಬ್ಸೈಟ್ ಇದೆ. ಇಲ್ಲಿ ನೀವು ಹೋಗಿ ಸರ್ಚ್ ಮಾಡಬೇಕಾಗತ್ತೆ, ಓಕೆನಾ? ಇದು ವೆಬ್ಸೈಟ್ ಇದು. ಈ ವೆಬ್ಸೈಟ್ ಒಳಗಡೆ ನಿಮಗೆ ಏನು ಮಾಡಬೇಕಪ್ಪ ಅಂತಂದರೆ, ರಿಕ್ರೂಟ್ಮೆಂಟ್ ಒಳಗಡೆ ಹೋಗಿ ಅಥವಾ ನೋಟಿಫಿಕೇಷನ್ ಒಳಗಡೆ ಹೋಗಿ ಇಲ್ಲಿ ನೀವು ಸರ್ಚ್ ಮಾಡಬೇಕಾಗತ್ತೆ.